ಹಾಯ್ ಗಾಯ್ಸ್, ಇವತ್ತಿನ ಒಂದು IPL ಇತಿಹಾಸದಲ್ಲೇ ಒಂದು ಅವಿಸ್ಮರಣೀಯ ದಿನ ಅಂತಲೇ ಹೇಳ್ಬೋದು. ಹೌದು ಗಾಯ್ಸ್, ನಮ್ಮ RCBಯ ಒಂದು ಹೈಯೆಸ್ಟ್ ಸ್ಕೋರ್ ಏನಿತ್ತು ಗೈಸ್, ನಮ್ಮ RCB 2013ರಲ್ಲಿ 263 ರನ್ನ ಟಾರ್ಗೆಟ್ ನೀಡಿರುತ್ತೆ. ಸೊ ಅದು ಒಂದು IPL ಇತಿಹಾಸದಲ್ಲೇ ಒಂದು ಹೈಯೆಸ್ಟ್ ಸ್ಕೋರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇವತ್ತು ಮುಂಬೈ ಮತ್ತು SRH match ಏನು ನಡೀತಾ ಇರುತ್ತೆ, ಈ ಮ್ಯಾಚ್ನಲ್ಲಿ ಆ ಒಂದು ಟಾರ್ಗೆಟ್ ಏನಿರುತ್ತೆ ಅಂದರೆ ಆ ಒಂದು ಸ್ಕೋರ್ನ ಬ್ರೇಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬ್ರೇಕ್ ಮಾಡಿ ಇವತ್ತು ಒಂದು ಹೊಸ ಒಂದು ಟಾರ್ಗೆಟ್ನ ಅವರು ಫಿಕ್ಸ್ ಮಾಡಿದ್ದಾರೆ. ಈ ಟಾರ್ಗೆಟ್ನ ಮತ್ತೆ ಇನ್ನೂ ಸುಮಾರು ವರ್ಷ ಯಾರ ಕೈಯಲ್ಲೂ ಮುರಿಯೋಕ್ಕೆ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ ಗೈಸ್. ಯಾಕೆಂದರೆ ಆ ಮಟ್ಟಿಗೆ SRH ಅವರು ಮುಂಬೈ ಬೌಲರ್ಸ್ನ ಚಚ್ಚಾಕಿ ಕೆಡವಿ ಈ ಒಂದು ಟಾರ್ಗೆಟ್ನ ಫಿಕ್ಸ್ ಮಾಡಿದ್ದಾರೆ ಗಾಯ್ಸ್. ಹೌದು ಗಾಯ್ಸ್, ಮೊದಲಿಗೆ ಬ್ಯಾಟಿಂಗ್ಗೆ ಬಂದಂತಹ SRH ಏನಿದೆ, ಅವರ ಓಪನರ್ ಏನಿದ್ದಾರೆ ಅವರು ತುಂಬಾ ಒಳ್ಳೆ ಪಾರ್ಟ್ನರ್ಶಿಪ್ನ ತಂದುಕೊಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಅವರು ಈ ಒಂದು ಮ್ಯಾಚ್ನ T20 ಅಂತಲೇ ಅಂದ್ಕೊಂಡೇ ಇಲ್ಲ ಅಂತಲೇ ಹೇಳ್ಬೋದು. ಅವರು ಬದಲಿಗೆ ಇದು T10 ಅಂತ ಅಂದ್ಕೊಂಡು ಈ ಒಂದು ಮ್ಯಾಚ್ನ ಆಡಿದ್ದಾರೆ. ಸೊ ಅವರು 10 ಓವರ್ ಆಗೋಷ್ಟರಲ್ಲಿ 120+ ರನ್ನ ಅವರು ಕಲೆ ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಹೈದರಾಬಾದ್ ಕಡೆ ಮಯಾಂಕ್ ಅಗ್ರವಾಲ್ ಮತ್ತು ಹೆಡ್ ಇಬ್ಬರು ಕೂಡ ಓಪನರ್ ಬರ್ತಾರೆ. ಮಯಾಂಕ್ ಅಗ್ರವಾಲ್ ಬರೀ 11 ರನ್ ಹೊಡೆದು ಔಟ್ ಆಗ್ತಾರೆ. ನಂತರ ಟೇವಿಸ್ ಹೆಡ್ ಏನಿದ್ದಾರೆ ಅವರು ಸ್ಟಾರ್ಟಿಂಗಿಂದನೇ ಒಂದು ರೀತಿ ಹೊಡಿ ಬಡಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. 24 ಬಾಲ್ಗೆ 62 ರನ್ನ ಹೊಡಿತಾರೆ. ನಂತರ ಅವರು ಔಟ್ ಆದ ಕೂಡಲೇ ಅಭಿಷೇಕ್ ಶರ್ಮಾ ಬರ್ತಾರೆ. ಇವರು ಕೂಡ 23 ಬಾಲಲ್ಲಿ 63 ರನ್ನ ಹೊಡಿತಾರೆ, 7 ಸಿಕ್ಸು 3 ಫೋರ್ನ ಹೊಡಿತಾರೆ ಅಂತಲೇ ಹೇಳ್ಬೋದು. ನಂತರ ಇವರಿಬ್ಬರು ಏನಿದ್ದಾರೆ, ಇವರಿಬ್ಬರು ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿ ಒಂದು SRH ಏನಿದೆ ಅವರು 10 ಓವರ್ಗಳಲ್ಲಿ 120 ರನ್ನ ಕಲೆ ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ನಂತರ ಇವರಿಬ್ಬರು ಔಟ್ ಆದ ಕೂಡಲೇ ಬಂದಂತಹ ಆ್ಯಡನ್ ಮಾರ್ಕ್ರಮ್ ಮತ್ತು ಕ್ಲಾಸನ್ ಏನಿದ್ದಾರೆ ಇವರಿಬ್ಬರು ಕೂಡ ಇನ್ನೂ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿಕೊಂಡು ಯಾವುದೇ ವಿಕೆಟ್ ಹೋಗದೆ ಇರೋ ಹಾಗೆ ಒಂದು ಒಳ್ಳೆ ಸ್ಕೋರ್ನ ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಆ್ಯಡಮ್ ಮಾರ್ಕ್ರಮ್ ಏನಿದ್ದಾರೆ 28 ಬಾಲಲ್ಲಿ 42 ರನ್ ಹೊಡಿತಾರೆ, 2 ಫೋರ್ ಮತ್ತು 1 ಸಿಕ್ಸ್ ಇರುತ್ತೆ. ನಂತರ ಕ್ಲಾಸನ್ ಏನಿದ್ದಾರೆ ಅವರು ಬರೀ 34 ಬಾಲಲ್ಲಿ 80 ರನ್ನ ಕೆತ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ 4 ಫೋರು 7 ಸಿಕ್ಸ್ ಇರುತ್ತೆ ಗೈಸ್. ಈ ಒಂದು ಕ್ಲಾಸನ್ ಏನಿದ್ದಾರೆ ಇವ್ರನ್ನ ಹೈದರಾಬಾದ್ ಅವರು ಕರ್ಕೊಂಡು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರ ಟೀಮ್ಗೆ ಒಳ್ಳೆ ಚೆನ್ನಾಗಿ ಆಡ್ಕೊಡ್ತಾ ಇದ್ದಾರೆ. ನಮ್ಮ ಬೆಂಗಳೂರವರು ಕೂಡ ಇವ್ರನ್ನ ಕರ್ಕೊಂಡಿದ್ರೆ ಒಳ್ಳೆ ಫಿನಿಶಿಂಗ್ ಸಿಗೋದು ಅಂತ ನನಗನ್ಸುತ್ತೆ ಗೈಸ್. ಟೋಟಲಾಗಿ 20 ಓವರ್ಗಳಲ್ಲಿ ಹೈದರಾಬಾದ್ 277 ರನ್ ಹೊಡೆಯುತ್ತೆ. ಮುಂಬೈಯವರು 278 ರನ್ ಹೊಡೆದ್ರೆ ಈ ಮ್ಯಾಚ್ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಹೈದರಾಬಾದ್ ಈ ರೀತಿ ಆಡ್ತಾ ಇದ್ದರೆ ಅಲ್ಲಿರುವಂತಹ ಅವರ ಮ್ಯಾನೇಜ್ಮೆಂಟ್ ಏನಿದ್ದಾರೆ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಹೈದರಾಬಾದ್ಗೆ ಸಪೋರ್ಟ್ ಮಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಅವರ ಫ್ಯಾನ್ಸ್ ಏನಿದ್ದಾರೆ ಅವರಂತೂ ತುಂಬಾ ಖುಷಿಯಾಗಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ RCBಯ 263 ರನ್ ಏನಿತ್ತು ಅದನ್ನ ಇವರು ಬ್ರೇಕ್ ಮಾಡ್ತಾಯಿದ್ದಾರೆ ಅಂತ ತುಂಬಾ ಖುಷಿಯಾಗಿದ್ರು ಅಂತ ಹೇಳ್ಬೋದು. ಅವರ ಮ್ಯಾನೇಜ್ಮೆಂಟ್ ಓನರ್ ಏನಿದ್ದಾರೆ ಅವರು ಕೂಡ ತುಂಬಾ ಖುಷಿಯಾಗಿದ್ದು ಎಲ್ಲ ಒಂದು ಅಭಿಮಾನಿಗಳನ್ನ ಅವರು ಕೂಡ ಹುರಿದುಂಬಿಸ್ತಾ ಇದ್ರು ಅಂತಲೇ ಹೇಳ್ಬೋದು ಗೈಸ್. ಈ ಒಂದು ಮ್ಯಾಚ್ ರಿಸಲ್ಟ್ ಏನಾಗುತ್ತೆ ಅಂತ ನಾನು ಪೂರ್ತಿ ಮ್ಯಾಚ್ ನೋಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಸೊ ಗೈಸ್, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.